ದೇವರ ಪೂಜೆ ಮಾಡ್ತಾ ಇದೆಯಪ್ಪ ಒಳಗಡೆ ನಾನು.
ಏನು ದೇವ್ರ ಪೂಜೆ ಮಾಡಕತ್ತಿದ್ಯಾ? ಆ ದೇವರಲ್ಲಿ ಏನಂತ ಕೇಳ್ಕೊಂಡೆವ?
ಹಾಪ, ಏನಂತ ಬೇಡ್ಕೊಳ್ಬೇಕು ಅಪ್ಪ ನಾನು? ಚಿಕ್ಕ ವಯಸ್ಸಿನಲ್ಲಿ ನಾನಂತೂ ತಾಯಿಯನ್ನು ಕಳೆದುಕೊಂಡೆ. ತಾಯಿಗಿಂತ ಹೆಚ್ಚಾಗಿ ಪ್ರೀತಿ ತೋರಿಸುವ ಈ ನನ್ನ ತಂದೆಗೆ ಯಾವ ಕಷ್ಟ ಕೊರತೆಗಳು ಬರ್ದ ಹಾಗೆ ನೀನೇ ಕಾಪಾಡಬೇಕು ದೇವರೇ ಅಂತ ಬೇಡ್ಕೊಂಡೆ ಅಪ್ಪ.
ಯಾಕವ್ವ, ತಂದೆ ಆಗಿ ಮಾಡು ಕರ್ತವ್ಯನ ಮಾಡ್ತಾ ಇದ್ದೀನಿ, ಆ ದೇವ್ರಿಗೆ ಯಾಕವ್ವ ಹೋಲಿಸ್ತೀಯ? ನೋಡು ಅಂಬಿಕಾ, ಈ ಪ್ರಪಂಚ ತುಂಬಾ ಕೆಟ್ಟದ್ದು. ಈ ಪ್ರಪಂಚದಲ್ಲಿ ಬದುಕಬೇಕಾದ್ರೆ ತುಂಬಾ ಜಾಣಿ ಆಗಿರ್ಬೇಕು. ಈ ಪ್ರಪಂಚದಲ್ಲಿ ಹಣ ಕಳ್ಕೊಂಡ್ರೆ ಸಿಗಬಹುದು, ಆಸ್ತಿ ಕಳ್ಕೊಂಡ್ರೆ ಸಿಗಬಹುದು, ಬೆಳ್ಳಿ ಬಂಗಾರ ವಸ್ತ್ರ ಒಡವೆ ಏನೇ ಕಳ್ಕೊಂಡ್ರೆ ಸಿಗಬಹುದು. ಆದ್ರೆ ಒಂದು ಹೆಣ್ಣು ತನ್ನ ಹೆಣ್ತನನ್ನ ಕಳ್ಕೊಂಡ್ರೆ ಈ ಭೂಮಿ ಮೇಲೆ ಇದ್ದೂ ಸತ್ತಂತೆ. ಆ ರೀತಿ ನನ್ನ ಮಗಳಾಗಬಾರ್ದು ಅಂತ ನಿನ್ನಲ್ಲಿ ಕೈ ಮುಗಿದು ಕೇಳ.
ಅಪ್ಪ ಅಪ್ಪ, ಏನ್ ಮಾಡ್ತಾ ಇದೀಯಪ್ಪ ನೀನು? ನಾನ್ ನಿನ್ನ ಮಗಳು, ನೀನ್ ನನ್ನ ಕೈ ಮುಗಿಯೋದ? ಅಪ್ಪ, ಹಾಗೆಲ್ಲ ಮಾಡ್ಬೇಡ ಅಪ್ಪ. ಆಯ್ತು ಅಪ್ಪ, ನಿನ್ನ ಮಾತಿನಂತೆ ನಾನ್ ನಡ್ಕೊಳ್ತೀನಿ. ಈ ಸಮಾಜ ಎಂತದು ಅಂತ ನನಗೂ ಕೂಡ ಚೆನ್ನಾಗಿ ಅರ್ಥವಾಗಿದೆ ಅಪ್ಪ. ನಾನು ಕೂಡ ಈಗ ಬೆಳೆದು ದೊಡ್ಡವಳಾಗಿದ್ದೀನಿ. ನನ್ನ ಜೀವನದಲ್ಲಿ ಅಂತ ಸಮಯ ಏನಾದ್ರೂ ಬಂದಿದ್ದೆ ನಿಜವಾದ್ರೆ ನನ್ನ ಪ್ರಾಣವನ್ನೇ ಬಿಡ್ತೀನಿ ವಿನಃ ಈ ನನ್ನ ಶೀಲಕ್ಕೆ ನಾನು ಯಾವತ್ತೂ ಕುತ್ತು ತರೆದುಕೊಳ್ಳೋದಿಲ್ಲಪ್ಪ. ಇದು ನಿನ್ ಪಾತಾನಿಗೂ ಸತ್ಯ.
ತುಂಬಾ ಸಂತೋಷ. ನನ್ನ ಮಗಳು ವಿದ್ಯಾಭ್ಯಾಸ ಕಲಿತದಕ್ಕೆ ನನ್ನ ಜನ್ಮ ಸಾರ್ಥಕವಾಯಿತು. ನಾನು ಬುದ್ಧಿ ಮಾತಿಗೆ ಹೇಳಿದೆ, ನೋಡಮ್ಮ ಮಗಳೇ, ನಿನ್ನ ಮದುವೆನ ಹೇಗೆ ಮಾಡ್ತೀನಿ ಗೊತ್ತಾ?
ಹೆಂಗ್ ಮಾಡ್ತೀಯಪ್ಪ?
ಧಾಮ್ ಧೂಮ್ ಅಂತ ಮಾಡ್ತೀನಿ.
ನನಗ್ ಗೊತ್ತು ಅಪ್ಪ.
ನಿನ್ನ ಮದುವೆನ ಹೇಗೆ ಮಾಡ್ತೀನಿ ಅಂತ ನಾನು ಹೇಳ್ತೀನಿ, ನೀನು ಕೇಳು.
ಆಯ್ತು.
ವಸಂತ ಕಾಲ ಬಂದಾಗ ಮಾವು ಚಿಗರಲೇಬೇಕು, ಕೋಗಿಲೆ ಹಾಡಲೇಬೇಕು, ಕಂಕಣ ಕೂಡಿ ಬಂದಾಗ ಮದುವೆ ಆಗಲೇಬೇಕು, ಮಂಗಳವಾದ್ಯ ಮುಳುಗಲೇಬೇಕು. ವಸಂತ ಕಾಲ ಬಂದಾಗ ಮಾವು ಚಿಗರಲೇಬೇಕು, ಕೋಗಿಲೆ ಹಾಡಲೇಬೇಕು, ಕಂಕಣ ಕೂಡಿ ಬಂದಾಗ ಮದುವೆ ಆಗಲೇಬೇಕು, ಮಂಗಳವಾದ್ಯ ಮುಳುಗಲೇಬೇಕು. ಹೊಸಬಾಳ ಹೊಸಲಲ್ಲಿ ಹಸುನಾಗಿ ನಿಂತಾಗ ನಿಲ್ಲೆಸರನ್ನು ನೋಡಬೇಕು. ವಸಂತ ಕಾಲ ಬಂದಾಗ ಬಾಬು ಚಿಗರಲೇಬೇಕು, ಕೋಗಿಲೆ ಹಾಡಲೇಬೇಕು, ಕಂಕಣ ಕೂಡಿ ಬಂದಾಗ ಮದುವೆ ಆಗಲೇಬೇಕು, ಮಂಗಳವಾದ್ಯ ಮೊಳಗಲೇಬೇಕು. ರೇಷ್ಮೆ ಸೀರೆ ಉಟ್ಟು ಹೊಸ ಹೂವ ಮುಡಿಯಲಿಟ್ಟು, ಮದುಮಗಳಾಗಿ ಕುಳಿತಿರುವಾಗ, ಮದುಮಗಳಾಗಿ ಕುಳಿತಿರುವಾಗ ನೋಡುವುದೇ ಭಾಗ್ಯ ನಿಲ್ಲನು. ಓ ಮಂತ್ರ ಹೇಳುವಾಗ, ಮಾಂಗಲ್ಯ ಕಟ್ಟುವಾಗ, ಕಳ್ಳಿಯ ಹಾಗೆ ಮಳ್ಳಿಯ ಹಾಗೆ, ಕಳ್ಳಿಯ ಹಾಗೆ ಮಳ್ಳಿಯ ಹಾಗೆ ನಲ್ಲನ ನೀ ನೋಡು ನೋಟವ ಕಾಣುವ ತಾಳಲಾರೆ ನನ್ನ ಮುದ್ದು ಮಗಳೇ. ವಸಂತ ಕಾಲ ಬಂದಾಗ ಮಾವು ಚಿಗುರಲೇಬೇಕು, ಕೋಗಿಲೆ ಹಾಡಲೇಬೇಕು, ತಂಗರು ಕೂಡಿ ಬಂದಾಗ ಮದುವೆಯಾಗಲೇಬೇಕು, ಮಂಗಳ ವಾದ್ಯ ಮೊಳಗಲೇಬೇಕು, ಮಂಗಳ ವಾದ್ಯ ಮೊಳಗಲೇಬೇಕು.
ಹಿಂಗ ಮಾಡ್ತೀನಿ ನೋಡವ್ವ ನಿನ್ನ ಮದುವೆನ. ತುಂಬಾ ಸಂತೋಷನ?
ಆಯ್ತಪ್ಪ, ನೀನ್ ಹೇಗ್ ನನ್ ಮದುವೆ ಮಾಡಿದ್ರು ನಂಗೆ ತುಂಬಾನೇ ಸಂತೋಷ ಅಪ್ಪ.
ಆಯ್ತು ಮಗಳೇ. ನೋಡವ್ವ, ನಾನು ಸ್ವಲ್ಪ ಮಾರ್ಕೆಟ್ಗೆ ಹೋಗಿ ಬರ್ತೇನೆ, ಸ್ವಲ್ಪ ಮನೆ ಕಡೆ ಹುಷಾರಮ್ಮ.
ಹಾ ಅಪ್ಪ, ಹೆಂಗೂ ಮಾರ್ಕೆಟ್ ಹೋಗ್ತಾ ಇದೆಯಾ?
ಹೌದು.
ನನಗೊಂದು ಶೂ ತೆಗೆದ್ಕೊಂಡ್ ಬಾ ಅಪ್ಪ.
ಏನು ಮಲ್ಲಿಗೆ ಹೂವು ತೊಗೊಂಬರ್ಲ?
ಹಾ ಅಪ್ಪ.
ಒಂದಿಷ್ಟು ತೊಗೊಂಬರ್ಲ?
ಅಷ್ಟು ಯಾರಿಗೆ ಸಾಲ್ಬೇಕಪ್ಪ, ಒಂದೆರಡು ಬುಟ್ಟಿ ತಗೊಂಡ್ ಬಾ.
ಅಷ್ಟೊಂದು ತಗೊಂಡು ಏನ್ ಮಾಡಕ್ಕವ ನೀವು ಹೂವ?
ಅಪ್ಪ, ಇವತ್ ನನ್ ಮದ್ವೆ.
ಹೌದು.
ನನ್ ಮದ್ವೆಗೋಸ್ಕರ ಬೆಂಗಳೂರಿಂದ ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ, ಅವರಿಗೆಲ್ಲ ನಾನು ಹೂ ಕೊಡ್ಬೇಕಲ್ಲ.
ಅಂದ್ರೆ ಎಲ್ಲ ಗೆಳತರಿಗೆ ಹೂ ಕೊಡ್ಬೇಕು.
ಹೌದ್ ಮತ್ತೆ.
ಆಯ್ತವ, ಹೂವಿನ ಬುಟ್ಟಿನ ಖರೀದಿ ಮಾಡ್ಕೊಂಡ್ ಬಂದ್ಬಿಡ್ತೀನಿ. ನೀ ಮಾತ್ರ ಮನೆ ಕಡೆ ಹುಷಾರವ.
ಆಯ್ತು ಅಪ್ಪ, ಜಲ್ದಿ ಬಂದ್ಬಿಡಪ್ಪ ನೀನು.
ನಾನು ಆದಷ್ಟು ಬೇಗನೆ ಬರ್ತೀನಿ. ಆಯ್ತು, ಆದಷ್ಟು ಬೇಗನೆ ಬರ್ತೀನಿ. ಮನೆ ಕಡೆ ಹುಷಾರಮ್ಮ, ಹೋಗಿ ಬರಲಾ?
ಆಯ್ತು ಆಯ್ತು ಅಪ್ಪ. ಅಪ್ಪ ಅಪ್ಪ, ಇವತ್ತೇಕೋ ನಿನ್ನನ್ನು ಹೊರಗಡೆ ಕರೆಸೋದಕ್ಕೆ ನನ್ನ ಮನಸ್ಸೇ ಬರ್ತಾ ಇಲ್ಲ ಅಪ್ಪ.
ಯಾಕವ ಮಗಳೇ, ಏನಾಯ್ತವ?
ಅಪ್ಪ, ಇವತ್ತೇಕೋ ನನಗೆ ನನ್ನ ತಾಯಿ ನೆನಪಾಗ್ತಾ ಇದ್ದಾಳೆ ಅಪ್ಪ.
ಹೌದವ್ವ, ತಂದೆಯಾಗಿ ಎಷ್ಟು ಪ್ರೀತಿಯಿಂದ ಸಾಕಿದ್ರು ಆ ತಾಯಿ ಪ್ರೀತಿ ಕೊಡಕ್ಕಾಗತ್ತೇನವ? ಇಲ್ಲ. ಇಂಥ ಸಮಯದಲ್ಲಿ ನಿನ್ ತಾಯಿ ಇದ್ರೆ ಅದು ಎಷ್ಟು ಸಂತೋಷ ಪಡ್ತಿದ್ದಳು ಏನೋ. ಆದ್ರೆ ಆ ದೇವರಿಗೆ ಮನಸ್ಸಿಗೆ ಬರ್ಲಿಲ್ಲವ, ಆ ದೇವರಿಗೆ ಮನಸ್ಸಿಗೆ ಬರ್ಲಿಲ್ಲವ. ನೀನು ಭೂಮಿಗೆ ಬೀಳುವ ಮುನ್ನ ನಿನ್ನ ತಾಯಿನ ಕರ್ಕೊಂಡು ಬಿಟ್ಟ ಆ ದೇವರು. ಇಲ್ಲವ, ನಾನು ಆದಷ್ಟು ಬೇಗನೆ ಬರ್ತೀನಿ. ಯಾಕಂದ್ರೆ ನಮ್ಮ ದನಿಗಳ ಮಗ ನಿನ್ನ ಮದುವೆಗಂತ ಹಣ ತೆಗೆದುಕೊಂಡು ಬರ್ತಾ ಇದ್ದಾನೆ. ಅವ್ರಿಗೆ ಭೇಟಿಯಾಗಿ ಆದಷ್ಟು ಬೇಗನೆ ಬರ್ತೀನಿ. ಮನೆ ಕಡೆ ಹುಷಾರಮ್ಮ.
ಹಾ ಅಪ್ಪ, ಏನೇನೋ ಮಾತನಾಡಿ ನಿನ್ ಮನ್ಸನ್ನು ನಾನು ನೋಯಿಸ್ಬಿಟ್ನಪ್ಪ. ಅಪ್ಪ, ದಯವಿಟ್ಟು ಈ ನಿನ್ನ ಮುದ್ದು ಮಗಳನ್ನು ಕ್ಷಮಿಸ್ತೀಯ ತಾನೆ?
ನೀನು ನಾನು ಹೆತ್ತ ಮಗಳು, ನಿನ್ನ ಮೇಲೆ ಎಂದಾದ್ರೂ ಕೋಪ ಮಾಡ್ಕೋತೇನೆ ನಾವ? ಹಾಗೇನಿಲ್ಲ.
ಹಾ.
ದನಿಗಳ ಮಗ ಹಣ ತೆಗೆದುಕೊಂಡು ಬರ್ತೀನಿ ಅಂತ ಹೇಳಿದ್ದಾರೆ. ಅವ್ರಿಗೆ ಭೇಟಿಯಾಗಿ ಆದಷ್ಟು ಬೇಗನೆ ಆ ಹೂವನ್ನು ತೆಗೆದುಕೊಂಡು ಬರ್ತೀನಿ.
ಹಾ ಅಪ್ಪ, ನೀನ್ ತನ್ನೇರ್ ಮನೆಗೆ ಅಂತ ಹೊಂಟಿ, ಇವತ್ತ ಮದ್ವಿ, ನೀನ್ ಬೇಗನೆ ಬಂದ್ಬಿಡ್ಬೇಕು ಅಪ್ಪ.
ಆಯ್ತು, ಆದಷ್ಟು ಬೇಗನೆ ಬರ್ತೀನಿ.
ಬೇಗನೆ ಬರ್ಬೇಕು.
ಆಯ್ತು, ಹೋಗಿ ಬರಲಾ?
ಆಯ್ತು ಅಪ್ಪ. ಹಾ ಅಪ್ಪ.
ರುದ್ರ ಅಂಕಲ್, ರುದ್ರ ಅಂಕಲ್.
ಯಾರು? ನೀನಾ?
ನೀನಾ? ನಾನು ಬಂದಿದ್ದು ರುದ್ರ ಅಂಕಲ್ ಮನೆಗೆ, ಆದ್ರೆ ಇವಳ್ಯಾಕಿಲ್ಲಿ? ಹೌದು, ನೀನು ಆ ರುದ್ರಪ್ಪನ ಮಗಳ?
ಹೌದು. ನೀನೇಕೆ ನನ್ನ ಮನೆಗೆ ಬರಲು ಹೋದೆ? ನಾನೇನು ನನ್ನ ಮದ್ವೆಗೆ ನಿನ್ನ ಕರೆದೇ ಇಲ್ಲ. ಕರೆಯವರ ಮನೆಗೆ ಬಂದಿದ್ದೀಯಲ್ಲ, ನಾಚಿಕೆ ಆಗುದಿಲ್ವೇನೋ ನಿನಗೆ?
ಏಯ್, ಅದು ನನಗೂ ಗೊತ್ತೈತಿ. ಕರಿಯದೆ ಬರುವವರನ್ನ, ಬರಿಯದೆ ಓದುವವರನ್ನ, ಬರಿಗಾಲಿನಿಂದ ಬರುವವರನ್ನ ಕರೆದ ಹರಕ ಕಾಲು ಮರಲಿ ಹೊಡಿಯಂದ ಸರ್ವಜ್ಞ. ಆದ್ರೆ ನನಗೂ ಗೊತ್ತೈತಿ, ಆದ್ರ ನಾನ್ ಯಾರಂತ ನಿನಗ್ ಗೊತ್ತಿಲ್ಲಲ್ಲ.
ಇಲ್ಲ.
ಈ ಊರಲ್ಲಿ ಬೆಟ್ಟಪ್ಪ ದನಿ ಅಂದ್ರೆ ನಿನಗೆ ಗೊತ್ತಲ್ವಾ?
ಹಾ, ಗೊತ್ತಲ್ಲ.
ಆ ಬೆಟ್ಟಪ್ಪ ದನಿಯ ಏಕೈಕ ಪ್ರೀತಿಯ ಸುಪುತ್ರ ಮಹಾಂತೇಶ್ ದನಿ ಅಂದ್ರೆ ನಿನಗೆ ಗೊತ್ತಾ?
ಅವರು ಗೊತ್ತು, ಆದ್ರೆ ಅವರೀಗ ಬೆಂಗಳೂರಿನಲ್ಲಿದ್ದಾರೆ.
ಏ ಹುಚ್ಚಿ, ಆ ಬೆಟ್ಟಪ್ಪ ದನಿಯ ಏಕೈಕ ಪ್ರೀತಿಯ ಸುಪುತ್ರ ಮಹಾಂತೇಶ್ ದನಿ ಅಂದ್ರೆ ನಾನೇ.
ಆ, ಅಂದ್ರೆ ನೀನು ನೀನು ಆ ಬೆಟ್ಟಪ್ಪ ದನಿಯರ ಮಗನ?
ಆ ಯಾಕೆ ಆಕಾಶ ಕಳಚ್ಕೊಂಡು ಮೈ ಮೇಲೆ ಬಿತ್ತ, ಮೈಯಲ್ಲಿ ಹರಿವ ರಕ್ತ ಹೆಪ್ಪುಗಟ್ಟಿತ, ಅಥವಾ ನಿಂತ ನೆಲವೇ ಗಡ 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 ಅಂತ ನಡುಗ್ತಾ ಇದೆಯಾ?
ಅವೇನು ಆಗ್ತಿಲ್ಲ ನನಗೆ.
ಮತ್ತೆ?
ನಿನ್ನ ಮಾತುಗಳನ್ನ ಕೇಳ್ತಾ ಇದ್ರೆ ತುಂಬಾನೇ ವ್ಯಥೆ ಆಗ್ತಾ ಇದೆ ಅಷ್ಟೇ.
ಯಾಕೆ?
ಸಾವಿರ ಜನರಿಗೆ ಪಾಠ ಹೇಳುವ ಮಠದಲ್ಲಿ ಒಂದು ಒಳ್ಳೆ ಗಿಳಿ ಹುಟ್ಲಿಲ್ಲ, ಹೇಸ್ಗೆ ತಿರುವ ನಾಯಿ ಹುಡ್ತು ಅಂತ ಅಸಹ್ಯ ಅಸಹ್ಯ ಆಗ್ತಾ ಇದೆ ನನಗೆ.
ಏ ಅಬೇ, ಮಾತಿಗೆ ಮಾತಿ ಬೇಷ ನನ್ನ ಪಿತ್ತಾನ ನೆತ್ತಿಗೆರ್ಸ್ಬೇಡ. ಸುಮ್ಮನೆ ಬಂದು ನನ್ನ ಒಳಾಗ್ಬೇಕು ಅಷ್ಟೇ.
ಏನು, ನಾನು ನಿನ್ನವಳಾಗ್ಬೇಕಾ?
ಹೌದು.
ಹಾಗಾದ್ರೆ ನನ್ನದೊಂದು ಪ್ರಶ್ನೆ.
ಏನು?
ಮನುಷ್ಯನಿಗೆ ಹೊಟ್ಟೆ ಹಸಿವಾದಾಗ ಹೊಟ್ಟೆಗೆ ಏನ್ ತಿಂತಾನೆ?
What A silly question.